ಹಾಯ್, ಹಲೋ, ನಮಸ್ತೆ. Welcome to Indian Army Coaching Centre, Vijayapura. ಇವತ್ತಿನ ವಿಡಿಯೋ ಮಾಡೋದು ಏನಂದರೆ, SSC GD ಹೊಸ ಬ್ಯಾಚನ್ನು ಸೆಪ್ಟೆಂಬರ್ 2ನೇ ತಾರೀಕನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾರು ಇಂಟ್ರೆಸ್ಟೆಡ್ ವಿದ್ಯಾರ್ಥಿಗಳು ಆದಷ್ಟು ಬೇಗ ಬಂದು ಜಾಯ್ನ್ ಆಗಬೇಕು. ಈ ಬ್ಯಾಚಿನ ವಿಶೇಷತೆ ಏನಪ್ಪ ಅಂದರೆ, 2 ತಿಂಗಳ ಉಚಿತವಾಗಿ ನಾವು ಬ್ಯಾಚ್ನ ಆರಂಭಿಸಿದ್ದೀವಿ ಈ ಸ್ವತಂತ್ರ 78ನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ. ಸೊ ಯಾರು ಇಂಟ್ರೆಸ್ಟೆಡ್ ವಿದ್ಯಾರ್ಥಿಗಳು ಸೆಪ್ಟೆಂಬರ್ 2ನೇ ತಾರೀಕು ಶುರು ಇರೋದ್ರಿಂದ ಬಂದು ಜಾಯ್ನ್ ಆಗಿ. ಇದರ ವಿಶೇಷತೆ ಏನಂದರೆ, ಈ ನಮ್ಮ ಇಂಗ್ಲೀಷ್ ಜೊತೆಗೆ ಮತ್ತು ಸೈನ್ಸು, GK ಏನೇನದಾವೆ ಎಲ್ಲಕ್ಕೂ ಸಪ್ರೇಟ್ ಆದಂಥ ಟೀಚರ್ಸ್ಗಳಿದ್ದಾರೆ. ಇದ್ರ ಸದುಪಯೋಗ ಪಡಿಸ್ಕೋಬೇಕಂತ ವಿನಂತಿಸ್ತೀನಿ. ಆಮೇಲೆ ಇದ್ರ ಜೊತೆಗೆ ಹಿಂದೆ ಆದಂಥ SSGD questions ಪೇಪರ್ಗಳ ಬಗ್ಗೆ, ಅದ್ರ ಬಗ್ಗೆ ನಾವು ನಮ್ಮದೇ ಆದಂಥ ಒಂದು Indian Army Coaching Centre app ಇದೆ. ಅದರಲ್ಲಿ ನಿಮಗೆ ಪ್ರತಿ ಸಂಡೇ ದಿನ ಟೆಸ್ಟ್ ಕೊಡೋಕ್ಕಾಗುತ್ತೆ. ಆಮೇಲೆ ಅದ್ರ ಸದುಪಯೋಗ ಪಡೆಯಿರಿ. ಆಮೇಲೆ ಅದ್ರ ಜೊತೆಗೆ ಟೆಸ್ಟ್ ಕೊಟ್ಟ ಪ್ರತಿ ಸಂಡೇ ನಂತರ ನೆಕ್ಸ್ಟ್ ಮಂಡೇ ದಿನ ಏನಿರುತ್ತೆ, ಅದ್ರ ಸೊಲ್ಯೂಷನ್ ಕೊಡ್ತೀವಿ. ಸೊ ಇದರಿಂದ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ವಿನಂತಿಸುತ್ತಾ, ಆದಷ್ಟು ಬೇಗ ಬಂದು, ಸೆಪ್ಟೆಂಬರ್ 2ನೇ ತಾರೀಕು ಇರೋದ್ರಿಂದ, ನಿರ್ದಿಷ್ಟವಾದಂಥ ಸೀಟುಗಳು ಇರೋದ್ರಿಂದ ಆದಷ್ಟು ಬೇಗ ಬಂದು ಜಾಯ್ನ್ ಆಗಿರಿ. ಆಮೇಲೆ ಇದ್ರ ಸದುಪಯೋಗನ ಪಡೆದುಕೊಳ್ಳಿ. Thank you.